ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು syedhidayath. ಈಗಾಗಲೇ ಇಸ್ಲಾಮಿಕ್ ರಾಷ್ಟ್ರವೊಂದರಲ್ಲಿ ಹಿಜಾಬನ್ನು ನಿಷೇಧಿಸಿ ಆದೇಶವನ್ನು ಹೊರಡಿಸಲಾಗಿದೆ. ಯಾರಾದರೂ ಹಿಜಾಬ್ ಧರಿಸಿ ಸಾರ್ವಜನಿಕ ಸ್ಥಳಗಳಲ್ಲಿ ಓಡಾಡ್ತಾ ಇದ್ರೆ ಅಂಥವ್ರ ಮೇಲೆ ಮೂರರಿಂದ ಐದು ಲಕ್ಷ ರೂಪಾಯಿ ದಂಡ ವಿಧಿಸುವಂತಹ ಒಂದು ಕಟ್ಟುನಿಟ್ಟಾದಂತಹ ನಿಯಮವನ್ನು ಜಾರಿಗೊಳಿಸಲಾಗಿದೆ. ಯಾಕೆ ಇಸ್ಲಾಮಿಕ್ ರಾಷ್ಟ್ರದಲ್ಲಿ ಈ ರೀತಿಯಾದಂತಹ ನಿರ್ಧಾರವನ್ನು ಮಾಡಲಾಯಿತು, ಏನಿದರ ಹಿಂದೆ ಇರುವಂತಹ ಉದ್ದೇಶ, ಎಲ್ಲ ವಿಚಾರಗಳನ್ನು ನಿಮಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಬಹುದು, ಕರ್ನಾಟಕದಲ್ಲಿ ಹಿಜಾಬ್ ನಿಷೇಧ ಮಾಡಿದಂತಹ ಸಂದರ್ಭದಲ್ಲಿ ಒಂದು ದೊಡ್ಡ ಹೋರಾಟ ಶುರುವಾಯಿತು. ಉಡುಪಿಯಿಂದನೇ ಅದರ ಆರಂಭ ಆಯಿತು. ಹಿಜಾಬ್ ಧರಿಸೋದಕ್ಕೆ ಶಾಲೆಯ ಕೊಠಡಿಯಲ್ಲಿ ಅವಕಾಶ ಇಲ್ಲ ಅಂತ ಹೇಳಿ ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿದ್ದಾಗ ಅದನ್ನು ವಿರೋಧಿಸಿ ವಿದ್ಯಾರ್ಥಿನಿಯರು ಎಷ್ಟರ ಮಟ್ಟಿಗೆ ಹೋರಾಟ ಮಾಡಿದ್ರು ಅಂತಂದ್ರೆ, ನಮಗೆ ಶಿಕ್ಷಣಕ್ಕಿಂತ ಹಿಜಾಬೇ ಮುಖ್ಯ ಅನ್ನೋ ರೀತಿಯಲ್ಲಿ ಪರೀಕ್ಷೆಗೂ ಕೂಡ ಗೈರು ಹಾಜರಾಗಿದ್ರು. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ನಡೀತು. ಮತ್ತು ಹಿಂದೂ ವಿದ್ಯಾರ್ಥಿಗಳು ಮುಸಲ್ಮಾನ್ ವಿದ್ಯಾರ್ಥಿನಿಯರು ಹಿಜಾಬನ್ನ ಧರಿಸಿ ಬರೋದಾದ್ರೆ ನಾವು ಕೇಸರಿ ಶಾಲನ್ನ ಹಾಕಿಕೊಂಡು ಬರ್ತೀವಿ ಅಂತ ಹೇಳಿ ಒಂದು ಧರ್ಮ ದಂಗಲ್ಗೆ ಈ ಕಂಪ್ಲೀಟ್ ಹಿಜಾಬ್ ನಿಷೇಧ ವಿಚಾರ ಸಾಕ್ಷಿಯಾಗಿತ್ತು. ಸೋ ಕಾಲ್ಡ್ ಬುದ್ಧಿಜೀವಿಗಳು ಬೊಬ್ಬೆ ಹಾಕೋದಕ್ಕೆ ಶುರು ಮಾಡಿದ್ರು. ಆದ್ರೆ ಇವತ್ತು ಇದೇ ಹಿಜಾಬ್ ನಿಷೇಧ ವಿಚಾರ ಇಸ್ಲಾಂ ರಾಷ್ಟ್ರದಲ್ಲಿ ಎಕ್ಸಿಕ್ಯೂಟ್ ಆಗ್ತಾ ಇದೆ. ನಿಮ್ಗೆ ಆಶ್ಚರ್ಯ ಆಗಬಹುದು, ಕರ್ನಾಟಕದಲ್ಲಿ ಶಾಲೆಯ ಕೊಠಡಿಯಲ್ಲಿ ಮಾತ್ರ ಹಿಜಾಬನ್ನ ನಿಷೇಧಿಸಲಾಗಿತ್ತು. ಆದರೆ ಈ ಇಸ್ಲಾಮಿಕ್ ರಾಷ್ಟ್ರ ತಜಕಿಸ್ತಾನ ಏನಿದೆ, ಇಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲೂ ಕೂಡ ಹಿಜಾಬನ್ನ ನಿಷೇಧಿಸಲಾಗಿದೆ. ಈಗ ಯಾವ ಬುದ್ಧಿಜೀವಿಗಳು ಮಾತಾಡೋದಿಲ್ಲ. ಅವರು ಈಗ ಸುಮಾರು ಒಂದು ಕೋಟಿ ಜನಸಂಖ್ಯೆ ಇರುವಂತಹ ತಜಕಿಸ್ತಾನ ದೇಶ ಏನಿದೆ, ಇಲ್ಲಿ ತೊಂಬತ್ತಾರು ಶೇಕಡ ಜನ ಮುಸಲ್ಮಾನರಿದ್ದಾರೆ. ಪ್ರೆಸೆಂಟ್ ಆಡಳಿತದಲ್ಲಿರುವಂತಹ ಅಧ್ಯಕ್ಷ ಎಮೋಮಲಿ ರೆಹಮಾನ್ ತಜಕಿಸ್ತಾನದಲ್ಲಿ ಈ ಥರದ್ದೊಂದು ಆದೇಶವನ್ನು ಹೊರಡಿಸಿದ್ದಾರೆ. ಈಗಾಗಲೇ ಭಾರತದ ವಿವಿಧ ರಾಜ್ಯಗಳಲ್ಲಿ ಹಿಜಾಬ್ ನಿಷೇಧ ವಿಚಾರ ದೊಡ್ಡ ಗದ್ದಲಕ್ಕೆ ಸಾಕ್ಷಿಯಾಗಿತ್ತು, ಕಾನೂನು ಹೋರಾಟಕ್ಕೂ ಕಾರಣ ಆಗಿತ್ತು. ಈ ಎಲ್ಲ ಘಟನೆಗಳನ್ನು, ಈ ಎಲ್ಲ ಬೆಳವಣಿಗೆಗಳನ್ನು ನೀವೀಗಾಗಲೇ ನೋಡಿದ್ದೀರಿ. ಆದರೆ ತಜಕಿಸ್ತಾನದ ಅಧ್ಯಕ್ಷ ಎಮೋಮಲಿ ರೆಹಮಾನ್ ನೇತೃತ್ವದ ಸರ್ಕಾರ ಈಗ ಒಂದು ಖಡಕ್ ಆದೇಶವನ್ನು ಹೊರಡಿಸೋದರ ಮೂಲಕ ಇಡೀ ಜಗತ್ತೇ ಅಚ್ಚರಿಯಿಂದ ನೋಡುವಂತೆ ಮಾಡಿದೆ. ಸಂಸತ್ತಿನ ಉಭಯ ಸದನಗಳಲ್ಲೂ ಕೂಡ ಈಗಾಗಲೇ ಮಸೂದೆ ಅಂಗೀಕಾರವಾಗಿದೆ. ಮಹಿಳೆಯರು ಸಾರ್ವಜನಿಕ ಸ್ಥಳಗಳಲ್ಲಿ ಹಿಜಾಬನ್ನು ಧರಿಸುವ ಹಾಗಿಲ್ಲ. ಒಂದು ವೇಳೆ ಏನಾದರೂ ನಾವು ಹಿಜಾಬ್ ಹಾಕೊಳ್ತೀವಿ, ಅದು ನಮ್ಮ ಹಕ್ಕು ಅಂತೆಲ್ಲ ಹೋರಾಟ ಮಾಡಿದರೆ ಭಾರತದಲ್ಲಿ ಮಾಡಿದಂತೆ ಅಂಥವ್ರ ಮೇಲೆ ಮೂರರಿಂದ ಐದು ಲಕ್ಷ ರೂಪಾಯಿ ದಂಡವನ್ನು ವಿಧಿಸಲಾಗುತ್ತೆ. ಇದರ ಜೊತೆಗೆ ಇನ್ನೊಂದು ವಿಚಾರ ಅಂತಂದರೆ, ಹಬ್ಬ ಹರಿದಿನ ಬಂದಾಗ ಮುಸಲ್ಮಾನರು ಈದಿ ಅಂತ ಕೊಡ್ತಾರೆ. ಅಂತಂದರೆ ಚಿಕ್ಕ ಮಕ್ಕಳಿಗೆ ಮತ್ತು ಮನೆಯಲ್ಲಿರುವಂತಹ ಮಹಿಳೆಯರಿಗೆ ಹಾಗೂ ಹಿರಿಯರಿಗೆ ಹಬ್ಬದ ಸಂದರ್ಭದಲ್ಲಿ ಉಡುಗೊರೆಯನ್ನ ಕೊಡೋದು, ಅದು ಹಣದ ರೂಪದಲ್ಲಾಗಿರಬಹುದು ಅಥವಾ ವಸ್ತುವಿನ ರೂಪದಲ್ಲಾಗಿರಬಹುದು, ಅದನ್ನು ಕೂಡ ಕೊಡುವ ಹಾಗಿಲ್ಲ ಅಂತ ಹೇಳಿ ತಜಕಿಸ್ತಾನ್ನ ಸರ್ಕಾರ ಈಗ ಆದೇಶವನ್ನು ಹೊರಡಿಸಿದೆ. ಇನ್ಫ್ಯಾಕ್ಟ್ ಏನಿದು ನಿರ್ಧಾರ ಅನ್ನೋದು ನಿಮಗೆಲ್ರಿಗೂ ಕೂಡ ಆಶ್ಚರ್ಯ ಆಗಬಹುದು. ಎರಡು ಸಾವಿರದ ಏಳರಲ್ಲೇ ಶಿಕ್ಷಣ ಸಂಸ್ಥೆಗಳಲ್ಲಿ ತಜಕಿಸ್ತಾನದಲ್ಲಿ ಹಿಜಾಬನ್ನು ನಿಷೇಧ ಮಾಡಲಾಗಿತ್ತು. ಅಂದಿನ ಸರ್ಕಾರ ನಿಷೇಧ ಮಾಡಿತ್ತು. ಇದೀಗ ಇದನ್ನು ದೇಶವ್ಯಾಪಿ ವಿಸ್ತರಣೆ ಮಾಡಲಾಗಿದೆ. ಮಸೂದೆ ಅಂಗೀಕಾರವೂ ಕೂಡ ಆಗಿದೆ. ಈ ವಿಧೇಯಕದ ಪ್ರಕಾರ ಸಾರ್ವಜನಿಕ ಸ್ಥಳಗಳಲ್ಲಿ ಯಾರೂ ಕೂಡ ಹಿಜಾಬನ್ನು ಧರಿಸಬಾರದು, ಅದು ನಿಷಿದ್ಧ. ಒಂದು ವೇಳೆ ಉಲ್ಲಂಘಿಸಿದರೆ ದಂಡ ಕೂಡ ಕಟ್ಟಬೇಕಾಗತ್ತೆ. ಹಾಗಿದ್ರೆ ಯಾಕೆ ನಿಷೇಧ ಮಾಡ್ತು ಇಸ್ಲಾಮಿಕ್ ರಾಷ್ಟ್ರ? ಹೆಣ್ಣು ಮಕ್ಕಳು ಹಿಜಾಬನ್ನು ಧರಿಸುವಂಥದ್ದು ಏನಿದೆ ಅದು ರೆಹಮಾನ್ ಅವರ ಪ್ರಕಾರ ಬಡತನ ಮತ್ತು ಅನಾಗರಿಕತೆಯನ್ನು ಸೂಚಿಸುತ್ತೆ. ತಜಕಿಸ್ತಾನವನ್ನು ಜಾತ್ಯತೀತ ದೇಶ ಅಂತ ಹೇಳಿ ಬಿಂಬಿಸುವಂತಹ ನಿಟ್ಟಿನಲ್ಲಿ ಈ ಒಂದು ಹೆಜ್ಜೆಯನ್ನು ಇಡಲಾಗಿದೆ ಅನ್ನೋದನ್ನು ತಜಕಿಸ್ತಾನ ಸರ್ಕಾರ ಹೇಳ್ತಾ ಇದೆ. ಭಾರತದಲ್ಲಿ ಜಾತ್ಯತೀತತೆ ಅಂತಂದರೆ ಒಂದು ಮತದ ಪರವಾಗಿ ಮಾತನಾಡಿದರೆ, ಅವರ ಫೇವರ್ನಲ್ಲಿ ಮಾತನಾಡಿದರೆ ಅದು ಜಾತ್ಯತೀತತೆ ಆಗತ್ತೆ. ಅದೇ ನಾವು ಹಿಂದೂಗಳ ಪರ ಮಾತನಾಡಿದರೆ ಅದು ಕೋಮುವಾದ ಆಗಿಬಿಡತ್ತೆ. ಆದರೆ ಈಗ ತಜಕಿಸ್ತಾನ ಜಾತ್ಯತೀತತೆ ಅಂದರೆ ಏನು ಅನ್ನೋದನ್ನು ನಿಜವಾಗ್ಲೂ ತೋರಿಸೋದಕ್ಕೆ ಹೊರಟಿದೆ. ಅಧ್ಯಕ್ಷ ಎಮೋಮಲಿ ರೆಹಮಾನ್ ಸರ್ಕಾರ ನಿರ್ಧಾರ ಅನೇಕ ರಾಷ್ಟ್ರಗಳಲ್ಲಿ ಮೆಚ್ಚುಗೆಗೂ ಕೂಡ ಕಾರಣವಾಗ್ತಾ ಇದೆ. ಒಂದು ಕಡೆ ಕಟ್ಟರ್ ಸಂಪ್ರದಾಯವಾದಿಗಳು ಈ ನಿರ್ಧಾರಕ್ಕೆ ತೀವ್ರ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಇದೇ ರೀತಿಯಾಗಿ ಇರಾನ್ನಲ್ಲೂ ಕೂಡ ಒಂದು ಪ್ರಕರಣ ನಡೆದಿತ್ತು. ಹಿಜಾಬನ್ನು ಸುಟ್ಟು ಹಾಕುವಂತಹ ಕೆಲಸವನ್ನು ಅಲ್ಲಿರುವಂತಹ ಹೆಣ್ಣುಮಕ್ಕಳು ಮಾಡಿದರು. ಮಹ್ಸಾ ಅಮೀನಿ ಅನ್ನುವಂತಹ ಹೆಣ್ಣು ಮಗಳು ಇರಾನ್ನಲ್ಲಿ ಈ ಹಿಜಾಬ್ ವಿರುದ್ಧದ ಹೋರಾಟದಲ್ಲಿ ತನ್ನ ಪ್ರಾಣವನ್ನೇ ಕಳೆದುಕೊಂಡಿದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಅಂದರೆ ನೋಡಿ, ಎಂಥ ವಿಪರ್ಯಾಸ ಅಂತಂದರೆ, ಕೆಲವು ರಾಷ್ಟ್ರಗಳಲ್ಲಿ ಹಿಜಾಬ್ ನಿಷೇಧ ಮಾಡ್ತೀವಿ ಅಂದಾಗ ಅಲ್ಲಿರುವಂತಹ ಜನ ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ, ಕಟ್ಟರ್ವಾದಿಗಳು. ಮತ್ತು ಕೆಲವು ರಾಷ್ಟ್ರಗಳಲ್ಲಿ ಹಿಜಾಬನ್ನು ಹಾಕಲೇಬೇಕು ಅಂದಾಗ ಇಲ್ಲ, ನಮಗೆ ಬೇಡ, ಸುಟ್ಟಾಕ್ತೀವಿ ಅಂತ. ಅಂದರೆ ವಿರೋಧಾಭಾಸಗಳನ್ನು ಹೇಳ್ತಾ ಇದ್ದೀನಿ. ಮಾಡಿ ಅನ್ನೋ ಕಡೆ ಮಾಡೋಲ್ಲ, ಮಾಡಬೇಡಿ ಅನ್ನೋ ಕಡೆ ಅದನ್ನು ಫಾಲೋ ಮಾಡ್ತೀವಿ ಅಂತ ಹೇಳುವಂತಹ ಒಂದು ಮನಸ್ಥಿತಿ ಸಹಜವಾಗಿದ್ದೇ ಇರುತ್ತೆ. ಈಗ ಹಿಜಾಬ್ ವಿಚಾರ ಎಲ್ಲ ರಾಷ್ಟ್ರಗಳು ಕೂಡ, ಇಸ್ಲಾಮಿಕ್ ರಾಷ್ಟ್ರಗಳು ಬೆರಗುಗಣ್ಣಿಂದ ನೋಡ್ತಾ ಇದೆ. ಯಾಕೆ ಅಂತಂದರೆ ತಜಕಿಸ್ತಾನ ಒಂದು ಇಸ್ಲಾಮಿಕ್ ರಾಷ್ಟ್ರ, ಆದರೆ ಇಸ್ಲಾಮಿಕ್ ರಾಷ್ಟ್ರದಲ್ಲೇ ಈ ರೀತಿ ಆಗ್ತಾ ಇದೆಯಲ್ಲ ಅಂತ ಒಂದು ಪ್ರೋಗ್ರೆಸಿವ್ ಥಾಟ್ ಪ್ರೋಸೆಸ್ನತ್ತ ತಜಕಿಸ್ತಾನ ಸಾಕ್ತಾ ಇದೆ ಅನ್ನುವಂತಹ ವಿಚಾರಗಳು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಈಗಾಗಲೇ ಚರ್ಚೆ ಆಗ್ತಾ ಇದೆ. ನನಗೆ ಆಶ್ಚರ್ಯ ಆಗ್ತಾ ಇರೋದು, ಇದೇ ಏನಾದರೂ ಭಾರತದಲ್ಲಿ ಒಂದು ವೇಳೆ ಸಾರ್ವಜನಿಕ ಸ್ಥಳಗಳಲ್ಲಿ ಹಿಜಾಬನ್ನು ಧರಿಸಿಕೊಂಡು ಬಂದರೆ ದಂಡ ಹಾಕ್ತೀವಿ ಅಂತಿದ್ರೆ ಅದೆಷ್ಟು ಟೂಲ್ ಕಿಟ್ಗಳು ಅಚ್ಚುಕಟ್ಟಾಗಿ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಿತ್ತು ಅನ್ನೋದು ಜಗಜ್ಜಾಹೀರಾಗಿರುವಂಥ ವಿಚಾರ. ಇನ್ಫ್ಯಾಕ್ಟ್ ಉಡುಪಿಯಲ್ಲಿ ನಡೆದಂತಹ ಪ್ರಕರಣದಲ್ಲೂ ಕೂಡ ಹಾಗೆ ಒಂದು ವ್ಯವಸ್ಥಿತವಾದಂತಹ ಟೂಲ್ ಕಿಟ್ ಇತ್ತು ಅನ್ನುವಂಥದ್ದು ಜಗಜ್ಜಾಹೀರ್ ವಿಚಾರ ಅದು. ಬಟ್ ತಜಕಿಸ್ತಾನ ಸರ್ಕಾರ ಈ ನಿರ್ಧಾರವನ್ನು ತೆಗೆದುಕೊಂಡಿರೋದಂತೂ ಸತ್ಯ. ಎಷ್ಟು ಗಟ್ಟಿಯಾಗಿ ಇದು ಪಾಲನೆ ಆಗುತ್ತೆ ಮತ್ತು ಇತರೆ ಇಸ್ಲಾಮಿಕ್ ರಾಷ್ಟ್ರಗಳು ತಜಕಿಸ್ತಾನವನ್ನು ಮುಂದಿನ ದಿನಗಳಲ್ಲಿ ಹೇಗೆ ಟ್ರೀಟ್ ಮಾಡುತ್ತೆ ಅನ್ನೋದು ಕಾದು ನೋಡಬೇಕಾಗ್ತದೆ. ಒಟ್ಟಾರೆಯಾಗಿ ಒಂದು ಪ್ರೋಗ್ರೆಸಿವ್ ಥಾಟ್ ಪ್ರೋಸೆಸ್ನತ್ತ ತಜಕಿಸ್ತಾನ ಸಾಗ್ತಾ ಇದೆ ಅನ್ನೋದು ಸದ್ಯಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ಪ್ರಶಂಸೆಗೂ ಕೂಡ ಕಾರಣವಾಗ್ತಾ ಇದೆ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ fix. Stock Fact app download ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. Three months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.